ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ನಿಮ್ಮೆಲ್ಲರ ಬಾಳಿಗೆ ಹರ್ಷವನ್ನು ತರಲಿ, ನಿಮ್ಮೆಲ್ಲ ಕಷ್ಟಗಳು ನಿವಾರಣೆ ಆಗಲಿ ಅಂತ ಕೇಳ್ಕಂಟ ಯುಗಾದಿ ಹಬ್ಬದ ಶುಭ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರ ಬಾಳಿಗೆ ವರದಾನವಾಗುವಂತಹ ಒಂದು ಬಂಪರ್ ಗಿಫ್ಟನ್ನು ತೆಗೆದುಕೊಂಡು ಈ ದಿನ ಹಾಜರಾಗಿದ್ದೇನೆ. ಎಲ್ಲ ನೌಕರರು, ಸರ್ಕಾರಿ ಆಗಿರ್ಬೋದು, ಖಾಸಗಿ ಇರ್ಬೋದು, ಎಲ್ಲರಿಗೂ ಸಹಾಯಕವಾಗುವಂತಹ ಹೈಕೋರ್ಟ್ ಒಂದು ಬಂಪರ್ ಗಿಫ್ಟ್ ನೀಡಿದೆ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ. ಜಾಯ್ನ್ ಆಗಿ. ನಿವೃತ್ತಿಯ ನಂತರ ಜೀವನ ಎಷ್ಟು ಕಷ್ಟ ಅಂತ ಗೊತ್ತಿರುತ್ತೆ. ಸರ್ಕಾರಿ ನೌಕರಿ ಇರ್ಬೋದು ಅಥವಾ ಖಾಸಗಿ ನೌಕರಿ ಇರ್ಬೋದು, ನಾವು ದುಡಿತಾ ಇರ್ಬೇಕಾದ್ರೆ ದುಡ್ಸ್ಕೊಂತಾರೆ, ಅವಾಗ ಎಲ್ಲರೂ ಬೆಲೆ ಕೊಡ್ತಾ ಇರ್ತಾರೆ. ಆದರೆ ನಾವು ನಿವೃತ್ತರಾದ ನಂತರ ಯಾರು ಕೂಡ ನಮ್ಮನ್ನು ನಂಬೋದಿಲ್ಲ, ಬೆಲೆ ಕೊಡೋದಿಲ್ಲ. ನಮಗೆ ನಿರ್ಲಕ್ಷ್ಯ ಭಾವನೆಯಿಂದ ನೋಡೋದು, ನಮ್ಮನ್ನು ಅನುಮಾನದಿಂದ ನೋಡುವಂಥ ಪ್ರಯತ್ನಗಳಾಗತ್ತೆ. ಇದೇ ಪಿಂಚಣಿ ವಿಚಾರದಲ್ಲಿ ಬ್ಯಾಂಕ್ಗಳು ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಮಾಡಿರುವಂಥ ಅನ್ಯಾಯವನ್ನು ಸರಿಪಡಿಸಲು, ನಿವೃತ್ತ ನೌಕರರಿಗಾಗ್ತಿರುವಂತಹ ತೊಂದರೆಗಳನ್ನು ನಿವಾರಿಸಲು Karnataka High Court ನಿವೃತ್ತ ನೌಕರರ ಬಾಳಿಗೆ ಬೆಳಕಾಗುವಂತಹ ಒಂದು ತೀರ್ಪನ್ನು ನೀಡಿದೆ. ಆ ತೀರ್ಪು ಪ್ರತಿಯೊಬ್ಬರ ಬಾಳಿಗೆ ವರದಾನವಾಗತ್ತೆ ಹಾಗೂ ಯುಗಾದಿ ಹಬ್ಬದ ಶುಭ ಸಂದರ್ಭದಲ್ಲಿ ಒಂದು ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ತೀರ್ಪು ಹೇಗಿದೆ ಅಂದರೆ, ದಾರರು ಹಾಗೂ ಕುಟುಂಬ ಪಿಂಚಣಿದಾರರು, ಸರ್ಕಾರಿ ಪಿಂಚಣಿದಾರರಿರ್ಬೋದು ಅಥವಾ ಖಾಸಗಿ ಪಿಂಚಣಿದಾರರಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಪ್ರತಿಯೊಬ್ಬ ನಿವೃತ್ತ ನೌಕರರ ಸಹಾಯಕ್ಕೆ ಹೈಕೋರ್ಟ್ ಬಂದಿದೆ ಅಂತಲೇ ಹೇಳ್ಬೋದು. ಹೈಕೋರ್ಟ್ ನೀಡಿರುವಂಥ ಒಂದು ಐತಿಹಾಸಿಕ ತೀರ್ಪು ನಿವೃತ್ತರ ಬಾಳಿಗೆ ಬೆಳಕಾಗುವಂತಹ ತೀರ್ಪು ಅಂತಲೇ ಹೇಳ್ಬೋದು. ಬ್ಯಾಂಕ್ನ ರಿಟೈರ್ಡ್ ಎಂಪ್ಲಾಯೀಸ್ ಒಬ್ಬರ ಪೆನ್ಷನನ್ನು ಶೇಕಡ ಐವತ್ತಕ್ಕಿಂತ ಹೆಚ್ಚು ಹಣವನ್ನು ಸಾಲದ ಮರುಪಾವತಿಗಾಗಿ ಕಡಿತಗೊಳಿಸುವಂತಿಲ್ಲ ಅಂತ ಹೇಳಿ ಬ್ಯಾಂಕುಗಳಿಗೆ ಹೈಕೋರ್ಟ್ ನಿರ್ದೇಶನವನ್ನು ನೀಡಿದೆ, ಡೈರೆಕ್ಷನ್ ಕೊಟ್ಟಿದೆ. ಆದರೆ ಸಾಲದ ಮೊತ್ತದ ಬಾಕಿಯನ್ನು ಬಡ್ಡಿಯೊಂದಿಗೆ ವಸೂಲಿ ಮಾಡಲು ಕಾನೂನಿನಲ್ಲಿ ಇತರೆ ವಿಧಾನವನ್ನು ಅನುಸರಿಸಲು ಬ್ಯಾಂಕುಗಳು ಮುಕ್ತವಾಗಿದೆ, ಅವರಿಗೆ ರೈಟ್ಸ್ ಇದೆ ಅಂತ ತಿಳಿಸಿದೆ. ಬ್ಯಾಂಕ್ ತಮ್ಮ ಸಂಪೂರ್ಣ ಪಿಂಚಣಿ ಮೊತ್ತವನ್ನು ಸಾಲದ ಕಂತುಗಳಿಗೆ ಕಡಿತಗೊಳಿಸಿದಂಥ ಕ್ರಮವನ್ನು ಪ್ರಶ್ನಿಸಿ ಕೇರಳದ ನಿವೃತ್ತ ಉದ್ಯೋಗಿ ಓ ಕೆ ಮುರುಗನ್ರವರು ಸಲ್ಲಿಸಿದ ಅರ್ಜಿಯನ್ನು ವಿಚಾರಣೆ ಮಾಡಿದಂಥ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಎಸ್ ಜಿ ಪಂಡಿತ್ ರವರಿದ್ದ ಏಕಸದಸ್ಯ ಪೀಠ ಆದೇಶವನ್ನು ಮಾಡಿದೆ. ಪೆನ್ಷನ್ ಅಮೌಂಟ್ ಶೇಕಡ ಐವತ್ತಕ್ಕಿಂತ ಅಧಿಕ ಸಂಬಳವನ್ನು ಕಡಿತ ಮಾಡಬಾರ್ದು ಅಂತ ನಿಯಮ ಇದೆ. ಈ ಪ್ರಕರಣಕ್ಕೂ ಕೂಡ ಈ ನಿಯಮ ಅನ್ವಯ ಆಗತ್ತೆ. ಸಂಪೂರ್ಣ ಪಿಂಚಣಿಯನ್ನು ಸಾಲದ ಬಾಕಿಗಳಿಗೆ ವಸೂಲಿ ಮಾಡುವುದು ಅನುಮತಿಸಿದರೆ ಅದು Indian Constitution Article twenty one, Bharat ಸಂವಿಧಾನದ ವಿಧಿ ಇಪ್ಪತ್ತೊಂದರ ಉಲ್ಲಂಘನೆ ಆಗತ್ತೆ. ಹಾಗಾಗಿ ಇದು ಪಿಂಚಣಿ ಪಾವತಿಯ ಉದ್ದೇಶವನ್ನು ವಿಫಲಗೊಳಿಸುತ್ತೆ, ನಿವೃತ್ತ ನೌಕರರ ಜೀವನಕ್ಕೆ ಸಮಸ್ಯೆ ಆಗತ್ತೆ, ಅವರ ಆರ್ಥಿಕ ಭದ್ರತೆಗಳಿಗೆ ತೊಂದರೆ ಆಗತ್ತೆ ಅಂತ ಹೇಳಿ ಹೈಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಬ್ಯಾಂಕ್ ಉದ್ಯೋಗಿಯ ಪಿಂಚಣಿಯ ಶೇಕಡ ಐವತ್ತಕ್ಕಿಂತ ಹೆಚ್ಚು ಹಣವನ್ನು ಸಾಲದ ಮರುಪಾವತಿಗಾಗಿ ಕಡಿತಗೊಳಿಸಬಾರದು ಅಂತ ಹೇಳಿ ಕ ಹೇಳಿ ಹೈಕೋರ್ಟ್ ಹೇಳಿದೆ. ಕೆನರಾ ಬ್ಯಾಂಕಿಗೆ ನಿರ್ದೇಶನ ನೀಡಿದಂಥ ಹೈಕೋರ್ಟ್ ಈ ಮೂಲಕ ನಿವೃತ್ತ ನೌಕರರು ಪಿಂಚಣಿದಾರರ ನೆರವಿಗೆ ಧಾವಿಸಿದೆ ಹೈಕೋರ್ಟ್ ಅಂತಲೇ ಹೇಳ್ಬೋದು. ಆದರೆ ಸಾಲದ ಮೊತ್ತವನ್ನು ಬಡ್ಡಿಯೊಂದಿಗೆ ವಸೂಲಿ ಮಾಡ್ಕೊಳ್ಳೋಕ್ಕೆ ಯಾವುದೇ ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿ ತಿಳಿಸಿದೆ. ಕೆನರಾ ಬ್ಯಾಂಕ್ ತಮ್ಮ ಸಂಪೂರ್ಣ ಪಿಂಚಣಿಯನ್ನು ಮೊತ್ತವನ್ನು ಸಾಲದ ಕಂತುಗಳಿಗೆ ಕಡಿತಗೊಳಿಸಿದೆ ಅಂತ ಪ್ರಶ್ನಿಸಿ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ಮಾಡಿದಂಥ ನ್ಯಾಯಪೀಠ ಈ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ ಅಂತಲೇ ಹೇಳ್ಬೋದು. ಈ ನಡುವೆ ಮುರುಗನ್ ರವರ ವಕೀಲರು ಗಣೇಶ್ ರಾವ್ ಅವರು ಪಿಂಚಣಿಯಿಂದ ಸಂಪೂರ್ಣ ಸಾಲದ ಮೊತ್ತವನ್ನು ವಸೂಲಿ ಮಾಡುವುದನ್ನು ನಿಲ್ಲಿಸುವಂತೆ ಕೆನರಾ ಬ್ಯಾಂಕಿಗೆ ನಿರ್ದೇಶನ ನೀಡಬೇಕು ಅಂತ ಹೇಳಿ ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಿದರು. ಶೈಕ್ಷಣಿಕ ಸಾಲದ ಮೇಲಿನ ಬಡ್ಡಿ ವಿಧಿಸುವುದನ್ನು ತಕ್ಷಣ ನಿಲ್ಲಿಸಬೇಕು, ಬ್ಯಾಂಕುಗಳು ನಿಗದಿಪಡಿಸಿದ ಕಂತುಗಳ ಪ್ರಕಾರವೇ ಸಾಲವನ್ನು ವಸೂಲಿ ಮಾಡಲು ಸೂಚಿಸಬೇಕು ಅಂತ ಕೋರಿದರು. ಅರ್ಜಿದಾರರ ಮನವಿಯನ್ನು ಸ್ವೀಕರಿಸಿದಂಥ ಹೈಕೋರ್ಟ್ ನಿವೃತ್ತಿಯ ನಂತರ ಉದ್ಯೋಗಿಗಳು ತಮ್ಮನ್ನು ತಾವು ಉಳಿಸಿಕೊಳ್ಳಲು ಪಿಂಚಣಿ ನೀಡಲಾಗತ್ತೆ. ಈ ಪಿಂಚಣಿ ಸಮಯದಲ್ಲಿ ಅವರಿಗೆ ಅವಶ್ಯಕತೆಗಳಿರುತ್ತೆ, ವಯೋಸಹಜ ಕಾಯಿಲೆಗಳಿರುತ್ತೆ, ಅದಕ್ಕೆ ಬೇಕಾಗತ್ತೆ, ಅವರ ಜೀವನ ನಿರ್ವಹಣೆಗೆ ಬೇಕಾಗತ್ತೆ. ಹಾಗಾಗಿ ಸಾಮಾನ್ಯವಾಗಿ ಪಿಂಚಣಿಯನ್ನು ನಿಲ್ಲಿಸಬಾರ್ದು. ಸಾಮಾನ್ಯವಾಗಿ ಉದ್ಯೋಗಿ ಮನೆಗೆ ಕೊಂಡೊಯ್ಯುವ ವೇತನಕ್ಕೆ ಶೇಕಡ ಅವನ ಟೋಟಲ್ಲು ಸ್ಯಾಲ್ರಿ ಎಷ್ಟಿದೆ ಆ ಟೋಟಲ್ ಸ್ಯಾಲ್ರಿ ಒಳಗೆ ಫಿಫ್ಟಿ ಪರ್ಸೆಂಟ್ ಆದರೂ ಕಟಿಂಗ್ಸನ್ನು ಇರಬಾರ್ದು ಅಂತ ಒಂದು ನಿಯಮ ಇದೆ. ಶೇಕಡ ಐವತ್ತಕ್ಕಿಂತ ಅಧಿಕ ಸಂಬಳ ಕಡಿತ ಮಾಡಬಾರ್ದು ಅಂತ ನಿಯಮಗಳಿದ್ದರೂ ಕೂಡ ಆ ನಿಯಮವನ್ನು ಮೀರಿ ಕೆನರಾ ಬ್ಯಾಂಕ್ ಮಾಡಿರುವಂಥ ಆದೇಶ ತಪ್ಪು. ಹಾಗಾಗಿ ಪಿಂಚಣಿ ಕಡಿತ ಮಾಡಬಾರ್ದು ಸಾಲಕ್ಕಾಗಿ ಅಂತ ಹೇಳಿ Karnataka High Court ಮಹತ್ವದ ತೀರ್ಪು ನೀಡಿದೆ. ಈ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ಪಿಂಚಣಿದಾರ ಇರ್ಬೋದು ಹಾಗೂ ಖಾಸಗಿ ಪಿಂಚಣಿದಾರರಿಗೆ ವರದಾನವಾಗುವಂತಹ ತೀರ್ಪು ಅಂತಲೇ ಹೇಳ್ಬೋದು. ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರನ್ನ ಎಲ್ಲರೂ ಕೈ ಬಿಟ್ಟಾಗ, ಸರ್ಕಾರ ಕೈ ಬಿಟ್ಟಾಗ, ಅಧಿಕಾರಿಗಳು ಕೈ ಬಿಟ್ಟಾಗ, ಬ್ಯಾಂಕುಗಳು ಕೈ ಬಿಟ್ಟಾಗ ನಮ್ಮ ನೆರವಿಗೆ ಬರೋದು ನ್ಯಾಯಾಂಗ. ನ್ಯಾಯಾಂಗ ಸ್ವತಂತ್ರ ನ್ಯಾಯಾಂಗ ಇದೆ. ನ್ಯಾಯಾಂಗದ ಬಗ್ಗೆ ಎಲ್ಲರಿಗೂ ಗೌರವ ಇರುತ್ತೆ. ಈ Karnataka High Court ನೀಡಿರುವಂಥ ಐತಿಹಾಸಿಕ ತೀರ್ಪು ಯಾರೆಲ್ಲ ಸಮಸ್ಯೆಗೆ ಒಳಗಾಗಿದ್ದಂಥ ನಿವೃತ್ತ ನೌಕರರಿಗೆ ವರದಾನವಾಗುವಂತಹ, ನಿವೃತ್ತ ನೌಕರರಿಗೆ ಪಿಂಚಣಿದಾರರಿಗೆ ಅವಮಾನ ಮಾಡಿದವರಿಗೆ ತಕ್ಕ ಪಾಠ ಕಲಿಸಿ ನಿವೃತ್ತ ನೌಕರರಿಗೂ ಗೌರವ ಕೊಡಬೇಕು ಅನ್ನೋದನ್ನು ಕಲಿಸಿದಂಥ ತೀರ್ಪು. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ನೀವು ಸರ್ಕಾರಿ ನೌಕರರಾಗಿರ್ತೀರಿ, ಅಧಿಕಾರಿಗಳಾಗಿರ್ತೀರಿ, ಮುಂದೊಂದು ದಿನ ನೀವು ರಿಟೈರ್ಡ್ ಆಗ್ತೀರಿ. ಈಗ ನಿವೃತ್ತ ನೌಕರರು ಪಿಂಚಣಿದಾರರು ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸ್ತೀರೋ ಅದೇ ಸಮಸ್ಯೆಗಳು ನೀವು ಫೇಸ್ ಮಾಡ್ತೀರಿ. ದಯವಿಟ್ಟು ಈಗಲಿಂದಲೇ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ನಿಮಗೂ ಕೂಡ ಮುಂದಿನ ಜೀವನಕ್ಕೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ನಿಮ್ಮೆಲ್ಲರ ಬಾಳಿಗೆ ಹರ್ಷವನ್ನು ತರಲಿ ಅಂತ ಕೋರ್ತಾ ಧನ್ಯವಾದಗಳು.